Madam, madam,
ಹ್ಮ್ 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 ಹ್ಮ್
madam, Pushpa ಬಂದಿದ್ದೀನಿ, ಬಾಗಿಲು ತೆಗೀರಿ.
ಏನ್ ಈ ಹೊತ್ತಲ್ಲಿ?
ಒಂದು ಮುಖ್ಯವಾದ ವಿಷಯ ಮೇಡಮ್, ಸ್ವಲ್ಪ ಬಾಗಿಲು ತೆಗೀರಿ.
ಏನಾಯ್ತು?
ಭಯಪಡಬೇಡಿ ಮೇಡಮ್, ಒಳಗೆ ಒಂದು ಚಿಕ್ಕ ಕೆಲಸ ಇದೆ.
ಅದೇನ್ ಕೆಲ್ಸ?
ನೀವು ಸ್ವಲ್ಪ ಒಳಗೆ ಹೋಗಿ, ನಾನು ಬಂದು ಹೇಳ್ತೀನಿ.
ಏನೇ?
ಅಲ್ಲ ರೀ, ನಿಮಗೆ ಹೇಳಿದ್ರೆ ಅರ್ಥ ಆಗಲ್ವಾ?
ಆ?
ಮರ್ಯಾದಿಂದ ಒಳಗೋಗಿ. ಹಾ ಹ್ಮ್
ಏಯ್
ಹ್ಞೂ
ಹೇ ವಾಚ್ಮ್ಯಾನ್, ಯಾಕೆ ಇವಾಗ ಡೋರ್ ಲಾಕ್ ಮಾಡ್ದೆ?
ಭಯಪಡಬೇಡಿ ಮೇಡಮ್, ಒಂದು ಚಿಕ್ಕ ಕೆಲಸನೇ, ಅದು ಮುಗಿದ ತಕ್ಷಣ ನೀವು ಹೇಳಿದ ಥರನೇ ನಾವಿಬ್ಬರೂ ಆಚೆ ಹೋಗ್ಬಿಡ್ತೀವಿ.
ಹಾ, ಏನ್ ಹೇಳ್ತಾ ಇದ್ದೆ ನೀನು? ಚಿಕ್ಕ ಕೆಲ್ಸನಾ? ಏನ್ ಕೆಲ್ಸ ಅದು?
ಅದೇನೂ ಇಲ್ಲ ಮೇಡಮ್, ನಿಮ್ಮ ಒಡವೆ ಎಲ್ಲ ನನಗೆ ತೋರಿಸಿದ್ರಲ್ಲ, ಮತ್ತೆ ಇನ್ನೊಂದು ಸರಿ ತೋರಿಸ್ತೀರಾ?
ಆ? ಏನಂದೆ? ಮತ್ತೆ ಒಡವೆಗಳನ್ನ ತೋರ್ಸ್ಬೇಕಾ? ಯಾಕೆ ಅದನ್ನ ತೋರ್ಸ್ಬೇಕಂತೀಯ?
ಹ್ಮ್
ಬೇರೆ ಏನೂ ಇಲ್ಲ ಮೇಡಮ್, ಇವರು ಆ ಒಡವೆನ ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ.
ಆ? ಆಹಾ, ಅದೆಲ್ಲ ತೋರ್ಸಕ್ಕಾಗಲ್ಲ. ನೀನ್ ಆಸೆಯಾಗಿ ಕೇಳ್ದೆ ಅಂತ ತೋರಿಸ್ದೆ, ಅದಕ್ಕೋಸ್ಕರ ವಾಚ್ಮ್ಯಾನ್ಗೆಲ್ಲ ತೋರ್ಸಕ್ಕಾಗತ್ತಾ?
ಏಯ್, ಸುಮ್ಮನೆ ಏನೇನೋ ಮಾತಾಡಬಾರ್ದು.
ಹ್ಮ್
ಇವಾಗ ತೋರಿಸ್ತೀಯಾ ಇಲ್ವಾ? ಇವಾಗ ತೋರಿಸ್ಲಿಲ್ಲ ಅಂತ ಇಟ್ಕೋ, ನಿನ್ನೆ ಇಲ್ಲೇ ತುಂಡು ತುಂಡ ಕತ್ತರಿಸಿ ಹಾಕ್ತೀನಿ.
ಏನಾಯ್ತು ನಿಮ್ಮಿಬ್ರಿಗೂ? ಯಾಕೊಂಥರ ಮಾತಾಡ್ತಾ ಇದ್ದೀರಾ?
ಇಲ್ಲಿ ನೋಡು, ನಮ್ಮಿಬ್ಬರನ್ನು ಅಷ್ಟು ಸಲೀಸಾಗಿ ಅನ್ಕೋಬೇಡ.
ಆ?
ನಾವು ಪಕ್ಕಾ ಪ್ಲಾನ್ ಹಾಕಿ ಯಾವ ಮನೇಲಿ ಲೇಡೀಸ್ ಒಬ್ಬರೇ ಇದ್ದಾರೋ ಕೆಲಸದವ್ರ ತರ ಹೋಗಿ ಒಡವೆ ಎಲ್ಲ ಎತ್ತಾಕೋತೀವಿ.
ಆ?
ನಾವಿಬ್ರು ಇದಕ್ಕಿಂತ ಮೊದಲು ತುಂಬಾ ಈ ತರ ಮಾಡಿದೀವಿ. ನಮ್ಮ ಮೇಲೆ ಬೇಕಾದಷ್ಟು ಕೇಸುಗಳಿದೆ. ಒಂದ್ ತಿಂಗಳು ಮುಂಚೆನೆ ಜಾಮೀನ್ ಸಿಕ್ಕಿ ಹೊರಗೆ ಬಂದ್ವಿ. ಬಂದ ತಕ್ಷಣ ನಿನ್ನ ಮನೆ ಕಣ್ಣಿಗೆ ಕಾಣಿಸ್ತು. ಅದಕ್ಕೆ ನಿನ್ ಮನೇಲಿ ಕೆಲ್ಸಕ್ಕೆ ಸೇರ್ಕೊಂಡ್ವಿ. ಇವಳು ಬೇರೆ ಯಾರೋ ಅಲ್ಲ, ನನ್ನ ಹೆಂಡತಿ. ನಾವು ಬಂದ ಕೆಲ್ಸ ಬೇಗ ಮುಗ್ತೋಯ್ತು. ನೀನು ಬೇಗ ಹೋಗಿ ಆ ಒಡವೆ ಬ್ಯಾಗ್ನ ನನ್ನ ಹತ್ರ ಕೊಡು. ಕೊಡ್ಲಿಲ್ಲ ಅಂತ ಇಟ್ಕೋ, ನಿನ್ನ ಕೊಂದು ಬ್ಯಾಗ್ ತಗೊಂಡು ಹೋಗ್ತೀವಿ. ಹುಷಾರು.
ಏ ಇಲ್ಲಿ ನೋಡು ವಾಚ್ಮ್ಯಾನ್, ನೀವಿಬ್ರು ಯಾಕೆ ಒಂಥರ ಮಾತಾಡ್ತಾ ಇದ್ದೀರಾ? ಬರೋವಾಗ ಊಟ ಮಾತ್ರ ಸಾಕು, ಬೇರೆ ಏನು ಬೇಡ ಅಂತ ಹೇಳ್ದೆ. ಇವಾಗ ಯಾಕೆ ಒಂಥರ ಮಾತಾಡ್ತಾ ಇದ್ದೀರಾ?
ಏಯ್, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬಾರ್ದು. ನೀನು ಬೇಗ ಹೋಗಿ ಆ ಬ್ಯಾಗ್ ತಂದು ಕೊಡು. ಕೊಡು, ಇಲ್ಲ ಅಂತ ಇಟ್ಕೋ, ಅನ್ಯಾಯವಾಗಿ ಸತ್ತೋಗ್ಬಿಡ್ತೀಯ. ಏನ್ ಮುಖ ನೋಡ್ತಾ ಇದೀಯ? ಒಡವೆ ಅಲ್ಲಿ ಎತ್ತಿ ಕೊಡು. ಒಡವೆಗೋಸ್ಕರ ನಿನ್ನ ಪ್ರಾಣ ಬಿಡಬೇಡ, ಅರ್ಥ ಆಯ್ತಾ? ಮರ್ಯಾದಿಂದ ಒಡವೆಗಳ ನನ್ನ ಹತ್ರ ತಂದು ಕೊಡು.
ಇಲ್ಲಿ ನೋಡಿ, ಈ ಪಾಪ ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಆ ಅದೆಲ್ಲ ನಾವು ನೋಡ್ಕೋತೀವಿ, ನಿನ್ ಕೊಡು. ಏನ್ ನಿನ್ಕೊಂಡಿದೀಯ? ತೆಕ್ಕೊಡು. ಎಷ್ಟು ಸಲ ಹೇಳ್ಬೇಕು, ಒಡವೆಗಳೆಲ್ಲ ಕೊಡು. ಕೊಟ್ಟಿಲ್ಲ ಅಂತ ಇಟ್ಕೋ, ಕೊಂದಾಗ್ಬಿಡ್ತೀನಿ. ಬೇಗ ತೆಕ್ಕೊಡು, ಬೇಗ. ಹ್ಮ್ ಹಾ, ಬೇಗ ತೆಗಿ. ಏ, ಎಷ್ಟೊತ್ತು?
ಇಷ್ಟು ಅನ್ಯಾಯ ಮಾಡ್ತಾ ಇದ್ದೀರಲ್ಲ.
ಬೇಗ ಕೊಡು. ಏ, ನಿನ್ನ ಕೊಡು ಅಂದ್ರೆ.
ಅಪ್ಪ ದೇವ್ರೆ, ಎಷ್ಟೊಂದಿದೆ. ಹ್ಮ್, ನಾವು ಒಡವೆ ಎತ್ತಾಕೊಂಡಿದ್ದನ್ನ ನಿನ್ ಗಂಡನ ಹತ್ರ ಪೊಲೀಸ್ ಹತ್ರ ಹೇಳ್ದೆ ಅಂತ ಇಟ್ಕೋ, ನಿನ್ನ ಕೊಂದಾಕ್ತೀನಿ. ಅರ್ಥ ಆಯ್ತಾ? ಬಾಯಿ ಮುಚ್ಕೊಂಡಿರ್ಬೇಕು, ಗೊತ್ತಾಯ್ತಾ?
ನಿಮ್ಮ ಯಜಮಾನ್ರು ಫಾರಿನಲ್ಲಿ ತಾನೇ ಕೆಲಸ ಮಾಡ್ತಾ ಇದ್ದಾರೆ. ಎರಡು ವರ್ಷ ದುಡ್ಡು ಸೇರಿಸಿಟ್ಟು ಇದೇ ತರ ನೀವು ಮತ್ತೆ ಒಡವೆನ ತಗೊಳ್ಳಿ.
ಮತ್ತೆ ಹೇಳ್ತೀನಿ ಕೇಳಿಸ್ಕೊ, ಪೊಲೀಸ್ಗೆ ಮಾತ್ರ ಇದು ಗೊತ್ತಾಯ್ತು ಆ ಕ್ಷಣ ನಿನ್ ಪ್ರಾಣ ಹೋಗುತ್ತೆ. ಹ್ಮ್,
ಏನ್ರಿ ಬೇಗ ಬನ್ರಿ.
ಹಾ.
ಅಯ್ಯೋ ಅಯ್ಯೋ, ಪಾಪ ಅಂತ ತಿಳ್ಕೊಂಡು ಇವ್ರಿಗೆ ಕೆಲ್ಸ ಕೊಟ್ನಲ್ಲ, ಇವ್ರು ಹೀಗ್ ಮಾಡ್ಬಿಟ್ರಲ್ಲ ದೇವ್ರೇ, ಈಗೇನ್ ಮಾಡೋದು? ಯಾರು ಏನು ಅಂತ ತಿಳಿದೆ ಕೆಲ್ಸಕ್ಕೆ ಇಟ್ಕೊಂಡಲ್ಲ, ನನಗ್ ಚೆನ್ನಾಗ್ ಬೇಕು. ಹೀಗ್ ಮಾಡ್ಬಿಟ್ರಲ್ಲ. ಆಗ್ಲೇ ನನ್ನ ಯಜಮಾನ್ರು ಕರೆಕ್ಟ್ ಆಗಿ ಹೇಳಿದ್ರು, ನಾನೇ ಕೇಳಲಿಲ್ಲ ದೇವ್ರೇ. ನಾನ್ ಅವ್ರಿಗೆ ಏನ್ ಉತ್ತರ ಹೇಳಲಿ?